ಅಮ್ಮ ಮಾಡಿರುವಂಥ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಅಂತ ತೋರಿಸ್ತೀನಿ. ಮೊದಲಿಗೆ ಅವರು ಬೆಳ್ಳುಳ್ಳಿ, ಕಾಳು ಮೆಣಸು, ಕರಿಬೇವು ಸೊಪ್ಪು, ಸಾಸಿವೆ, ಹಿಂಗು ಎಲ್ಲವನ್ನು ತಗೊಂಡಿದ್ದಾರೆ. ಮೊದಲಿಗೆ ಮಿಕ್ಸಿ ಜಾರಿಗೆ ಕಾಳು ಮೆಣಸು, ಸಾಸಿವೆ ಮತ್ತು ಹಿಂಗನ್ನು ಹಾಕಿ ಪೌಡರ್ ಮಾಡಿಕೊಂಡು ಮಾವಿನಕಾಯಿ ಮೇಲೆ ಹರಡ್ಕೊಂಡಿದ್ದಾರೆ. ಆಮೇಲೆ ನೋಡಿ ಸಪ್ರೇಟಾಗಿ ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪನ್ನು ಪೇಸ್ಟ್ ಮಾಡಿಕೊಂಡು ಆಮೇಲೆ ಅದನ್ನು ಕೂಡ ಮಾವಿನಕಾಯಿ ಮೇಲೆ ಹಾಕ್ಕೊಳ್ತಿದ್ದಾರೆ. ನಂತರ ನೋಡಿ ಎಷ್ಟು ಬೇಕೋ ಅಷ್ಟು ಅರ್ಶಿಣ ಪುಡಿ, ಖಾರದ ಪುಡಿ ಎಷ್ಟು ಹಿಡಿಯತ್ತೆ ಅಂತ ಅಂದಾಜು ಮೇಲೆ ನೋಡಿಕೊಂಡು ಹಾಕೋದವರು. ನಂತರ ಉಪ್ಪು ಉಪ್ಪು ಅಷ್ಟೇ ರುಚಿಗೆ ತಕ್ಕಷ್ಟು ಹಾಕಬೇಕು. ಆಮೇಲೆ ಸ್ವಲ್ಪ ರುಚಿಗೆ ಅಂಥೇಳಿ ಬೆಲ್ಲ ಹಾಕ್ತಾರೆ ಅಮ್ಮ, ತುಂಬ ರುಚಿಯಾಗಿ ಬರುತ್ತೆ. ಅಮ್ಮ ಬಂದಾಗ ಯಾವಾಗಲೂ ನಾವು ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿಸಿ ಇಟ್ಕೊಳ್ಳೋದು ನಮ್ಮ ಮನೆ ಮಕ್ಕಳಿಗೆಲ್ಲ ತುಂಬ ಇಷ್ಟ. ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕಿ ಇಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಂತರ ಒಂದು ಎರಡು ಮೂರು ದಿನದ ನಂತರ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾರೆ. ಗಾಳಿ ಆಡದಂತೆ ಗಟ್ಟಿಯಾಗಿ ಮುಚ್ಚಿಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.